ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅಶ್ವಿನಿ ಭದ್ರಶೆಟ್ಟಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವ್ರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಟ್ರಾನ್ಸ್ಗೆ ಕರ್ಕೊಂಡೋದಂತಹ ಸಂದರ್ಭದಲ್ಲಿ ಅವರಿಗೆ ಆತ್ಮಗಳು ಕಾಣ್ತಾವ, ಫಾಲ್ತು ಆತ್ಮ ಅಥವಾ ತಂತ್ರದಿಂದ ಬಂದಿರತಕ್ಕಂಥ ಆತ್ಮ, ಇದನ್ನ ಪತ್ತೆ ಮಾಡಲಿಕ್ಕೆ ಆಗುತ್ತಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಅವ್ರ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ಟ್ರಾನ್ಸ್ಗೆ ಕರ್ಕೋಗ್ತಕ್ಕಂಥದ್ದು ಅಂದ್ರೆ ಏನು? ಹಿಪ್ನೋಟಿಸಮ್ ಒಂದು ಕಾರ್ಯವನ್ನು ಸಾಧನೆಯನ್ನ ಮಾಡಿರ್ತಾರೆ. ಆ ಒಂದು ಸಾಧನೆಯನ್ನ ಮಾಡಿದಂತಹ ಪಕ್ಷದಲ್ಲಿ, ಯಶಸ್ಸು ಆಗಿದ್ದಂತಹ ಪಕ್ಷದಲ್ಲಿ ಅವ್ರಿಗೆ ಇನ್ನೊಂದು ಎದುರಿಗಿರ್ತಕ್ಕಂಥ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಆತ್ಮಗಳು, ಆ ದೇಹದಲ್ಲಿರ್ತಕ್ಕಂತಹ ಸ್ವಂತ ಜೀವಾತ್ಮ ಆಗಿರ್ಬೋದು ಅಥವಾ ಅನ್ಯ ಫಾಲ್ತು ಆಗಿರ್ಬೋದು, ತಾಂತ್ರಿಕ ಆತ್ಮಗಳು, ಒಟ್ಟಾರೆ ಟೋಟಲಿ ಆತ್ಮಗಳು, ಅದು ಯಾವುದೇ ಜಾತಿಗೆ ಸೇರಲಿ, ಯಾವುದೇ ಧರ್ಮದ ಆತ್ಮಗಳು ಇತ್ಯಾದಿ ಏನೇ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಆತ್ಮಗಳು ಇದ್ದಂಥ ಪಕ್ಷದಲ್ಲಿ ಆ ಮನುಷ್ಯ ಸಾಧನೆ ಮಾಡಿರ್ತಕ್ಕಂಥ ಸಾಮರ್ಥ್ಯ ಮತ್ತು ಆ ಮನುಷ್ಯನಿಗೆ ಇರ್ತಕ್ಕಂಥ ದೈವಿಕ ಶಕ್ತಿಯ ಬಲ, ದೈವ ಯಾರು, ಇದ್ರ ಮೇಲೆಲ್ಲ ಕೂಡ ನಿರ್ಧರಿಸುತ್ತೆ. ಅಂತ ಸಂದರ್ಭದಲ್ಲಿ ಎದುರಾಳಿ ಯಾರು ವ್ಯಕ್ತಿ ಇರ್ತಾನೆ ಅಂದ್ರೆ ಸಮಸ್ಯೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ಯಾರಿರ್ತಾರೆ, ಆ ವ್ಯಕ್ತಿಯ ಮೇಲೆ ನಿಯಂತ್ರಣವನ್ನ ಸಾಧಿಸಿ ಆತ್ಮಗಳಿಗೆ ನಿರ್ದೇಶನವನ್ನ ಕೊಟ್ಟಂತಹ ಪಕ್ಷದಲ್ಲಿ ಈ ರೀತಿಯಾಗಿ ಈ ರೀತಿಯಾಗಿ ನೀನ್ ಯಾರು ನೀನೆಂತು ಈ ತರದ ಕಾರ್ಯಗಳನ್ನ ಪ್ರಶ್ನೆಗಳನ್ನ ಕೇಳಿದಂತಹ ಪಕ್ಷದಲ್ಲಿ ಟ್ರಾನ್ಸ್ಗೆ ಅಂತದ್ದು ಕರ್ಕೊಂಡು ಹೋದ್ರೆ ನಿಯಂತ್ರಣವನ್ನ ಸಾಧಿಸಿದ್ರೆ ಅವಶ್ಯವಾಗಿ ಬಂಧನಕ್ಕೆ ಒಳಗಾಗ್ತಾವೆ. ಬಂಧನಕ್ಕೆ ಒಳಗಾಗಿ ಉತ್ತರವನ್ನ ಕೊಡ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಉತ್ತರವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸಹಜವಾಗಿ ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಾಗ ಅದು ಫಾಲ್ತು ಆತ್ಮ ಅಥವಾ ತಾಂತ್ರಿಕ ಆತ್ಮ ಎಂಬತಕ್ಕಂಥದ್ದು ಅವಶ್ಯವಾಗಿ ತಿಳಿದು ಬರುತ್ತೆ. ಹಾಗಾದ್ರೆ ಈ ಒಂದು ಯೋಗ ನಿದ್ರೆ ಇತ್ಯಾದಿಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಆತ್ಮಗಳು ಕಂಡು ಬರುತ್ತೆ, ಖಂಡಿತವಾಗಿ ಕಂಡು ಬರುತ್ತೆ. ಯಾಕೆಂತಂದ್ರೆ ಆತ್ಮನೇ ಆ ಒಂದು ಅಂತರ್ಮುಖದ ರೀತಿಯಾಗಿ ಆಂತರಿಕವಾಗಿ ಅದನ್ನ ನೋಡುವಂತೆ, ಅಂತರ್ದೃಷ್ಟಿಯಿಂದ ನೋಡುವಂತೆ, ಅದೇನು ಕಣ್ಬಿಟ್ಕೊಂಡು ಹೀಗೆ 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 ಭೂಮಂಡಲದ ಮೇಲ್ಗಡೆ ಇರ್ತಕ್ಕಂಥ ಸ್ಥಿತಿಲಿ ನೋಡೋದಿಲ್ಲ ಯಾರುವೆ. ಜೀವಾತ್ಮ ಕಣ್ಣನ್ನು ಮುಚ್ಚಿರ್ತಾರೆ. ಕಣ್ಣನ್ನು ಮುಚ್ಚಿರುವ ಕಾರಣದಿಂದ ವ್ಯಾಪ್ತಿ ಎಂಬತಕ್ಕಂಥದ್ದು ಆ ಆತ್ಮಕ್ಕೆ ಶಕ್ತಿ ಎಷ್ಟಿರುತ್ತೆ ಅದರ ಅನುಗುಣವಾಗಿ ಆ ವ್ಯಾಪ್ತಿ ಕಂಡು ಬರುತ್ತೆ. ಹಾಗಾಗಿ ಫಾಲ್ತು ಆತ್ಮಗಳಾಗಿರ್ಬೋದು, ಅನ್ಯ ಆತ್ಮಗಳಾಗಿರ್ಬೋದು, ಅವು ಏನು ಆ ಜೀವಾತ್ಮದ ದೃಷ್ಟಿಕೋನದಿಂದ ಹೊರಗಿನ ಕ್ಷೇತ್ರದಲ್ಲಿ ಏನಿರೋದಿಲ್ಲ. ಯಾವ ಸ್ವಂತ ದೇಹದಲ್ಲಿ ಇರ್ತಕ್ಕಂಥ ಜೀವಾತ್ಮ ಇದೆ, ಆ ಜೀವಾತ್ಮದ ಆತ್ಮದ ಬಲ ಏನಿರುತ್ತೆ ಅದು ಸಕಾರಾತ್ಮಕವಾಗಿದ್ರೆ ಒಂದು ಮ್ಯಾಕ್ಸಿಮಮ್ ವಯಸ್ಸಿರುತ್ತೆ, ಇನ್ನೂ ಗಟ್ಟಿ ಇರುತ್ತೆ, ಜೀವಾತ್ಮಕ್ಕೆ ಒಂದು ಪುಣ್ಯ ಇರುತ್ತೆ. ಈ ರೀತಿಯಾದಂಥ ಶಕ್ತಿ ಇದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಆ ಸಂದರ್ಭದ ಶಕ್ತಿಯ ಕಾರಣದಿಂದ ಆ ವ್ಯಾಪ್ತಿ ಎಂಬತಕ್ಕಂಥದ್ದು ಏನಿದೆ ಅಂತರ್ಮುಖ ಅಂದ್ರೆ ಅಂತರ್ಮುಖಿಯಾಗಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಅದರ ವ್ಯಾಪ್ತಿಯಲ್ಲಿ ಆತ್ಮಗಳು ಕಂಡು ಬರ್ತಾರೆ. ಯಾವ ರೀತಿಯಾದಂಥ ಆತ್ಮಗಳು. ಆದ್ರೆ ಇನ್ನೊಂದು ನೆನಪಿರ್ಲಿ, ಎದುರಾಳಿ ಯಾರು ಕೂತಿದ್ದಾರೆ, ಟ್ರಾನ್ಸ್ ಯಾರು ಮಾಡ್ತಿದ್ದಾರೆ ಅಂದ್ರೆ ಹಿಪ್ನೋಟೈಸ್ ಯಾರು ಮಾಡಿದ್ದಾರೆ, ನಿರ್ದೇಶನ ಏನ್ ಕೊಡ್ತಾ ಇದ್ದಾರೆ, ಅವುಗಳು ಕೂಡ ಮೋಸ ಮಾಡ್ತಕ್ಕಂಥದ್ದಿರುತ್ತೆ, ಬಾಧೆ ಕೊಡ್ತಕ್ಕಂಥದ್ದಿರುತ್ತೆ, ತೊಂದರೆ ಕೊಡ್ತಕ್ಕಂಥದ್ದಿರುತ್ತೆ. ಎದ್ದು ಇದಕ್ಕಿದ್ದಾಗೆ ಮನುಷ್ಯನನ್ನ ಜಾಗೃತಗೊಳಿಸಿ ಇಲ್ಲ ಆ ಮನುಷ್ಯನ ದೇಹದೊಳಗೆ ಸೇರ್ಕೊಂಡು ಹೋಗಿ ಎದುರಾಳಿ ಮೇಲೆ ದಾಳಿ ಮಾಡ್ತಕ್ಕಂಥದ್ದಿರುತ್ತೆ. ಯಾರು ಟ್ರಾನ್ಸ್ ಮಾಡ್ತಾ ಇರ್ತಾರಲ್ಲ ಅವ್ರ ಮೇಲೆ, ಇದ್ರ ಮೇಲೆ ಈ ಒಬ್ಬ ಟ್ರಾನ್ಸ್ ಮಾಡ್ತಕ್ಕಂಥ ವ್ಯಕ್ತಿ ಯಾರು ಹಿಪ್ನೋಟೈಸ್ ಮಾಡ್ತಾನೆ, ಆ ವ್ಯಕ್ತಿ ಎಷ್ಟು, ಆ ಮನುಷ್ಯನಿಗೆ ಎಷ್ಟು ಸಾಮರ್ಥ್ಯ ಇದೆ, ಎದುರಿಗೆ ಇರ್ತಕ್ಕಂಥ ಆತ್ಮಗಳೇನು ಕಡಿಮೆ ಇರೋದಿಲ್ಲ, ಅವಗೂ ಜ್ಞಾನ ಇರುತ್ತೆ, ಶಕ್ತಿ ಇರುತ್ತೆ, ದುಷ್ಟಶಕ್ತಿನೇ ಆಗಿರ್ಲಿ ಶಕ್ತಿ ಇರುತ್ತೆ. ಅಂತ ಸಂದರ್ಭದಲ್ಲಿ ದಾಳಿ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಹಾಗಾಗಿ ಅದೆಲ್ಲವನ್ನೂ ಕೂಡ ನೋಡ್ಬೇಕಾಗತ್ತೆ. ಹಾಗೆ ಏನು ಸುಮ್ಮನೆ ಕೂತ್ಕೊಂಡು ಸುಮ್ಮನೆ ಆಗೋದಕ್ಕೆ ಏನು ಅದೇನು ಈ ಚೆಂಡಲ್ಲ, ಆಟ ಆಡ್ತಕ್ಕಂಥ ಚೆಂಡಲ್ಲ, ಅದನ್ನ ತಗೊಂಡೋಗಲ್ಲ ಹಾಕಿದ್ರೆ ಅದ್ರ ಪಾಡಿಗೆ ಅದು ಕೂರುತ್ತೆ ಅಂತ. ಇವು ಜೀವ ಜೀವ ಇರ್ತಕ್ಕಂಥದ್ದು ದೇಹ ಇರಲಿ ಇಲ್ಲದೆ ಇರಲಿ ಎಲ್ಲರಿಗೂ ಕೂಡ ಕ್ಷಮತೆ ಇರುತ್ತೆ ಆಯಾ ಆತ್ಮಶಕ್ತಿಗೆ ಅನುಗುಣವಾಗಿ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ನೋಡ್ತಕ್ಕಂಥ ಸಂದರ್ಭದಲ್ಲಿ ದಾಳಿ ಮಾಡ್ತಕ್ಕಂಥದ್ದು, ವಿಚಲಿತಗೊಳಿಸ್ತಕ್ಕಂಥದ್ದು ಈ ಥರ ಎಲ್ಲ ಆಗುತ್ತೆ. ಇದೆಲ್ಲವೂ ಕೂಡ ಯಾರು ಹ್ಯಾಂಡಲ್ ಮಾಡ್ತಾರೆ ಅವರ ಕೈ ಚಳಕದಲ್ಲಿ ಬರೋದಿಲ್ಲ, ಶಕ್ತಿ ಆಧಾರದ ಮೇಲೆ ಬರುತ್ತೆ. ಚಳಕ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ತಂತ್ರ ಅಥವಾ ಯಾವುದೇ ಒಂದು ಐಡಿಯಾ ಈ ವಿಧಾನ ಯಾವುದು ಕಾರ್ಯವನ್ನು ಮಾಡೋದಿಲ್ಲ. ಕೇವಲ ಆಧ್ಯಾತ್ಮಿಕ ಶಕ್ತಿ ಬಲ ಇದರ ಆಧಾರವಾಗಿ ನಿಯಂತ್ರಣವನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಆ ರೀತಿಯಾಗಿ ನಿಯಂತ್ರಣ ಮಾಡಿದಂತಹ ಪಕ್ಷದಲ್ಲಿ ಆತ್ಮಗಳು ಯಾವುವು, ಅದರ ರೂಪಗಳು ಏನಿದ್ದಾವೆ, ಪ್ರಾಣಿಗಳ ಆತ್ಮಗಳ, ಪಕ್ಷಿಗಳ ಆತ್ಮಗಳ ಅಥವಾ ಮನುಷ್ಯನ ಆತ್ಮನ, ಅದು ಪೀಡೆ ಪಿಶಾಚಿಯ ರೂಪದಲ್ಲಿದೆಯೋ, ಪ್ರಾಣಿಯ ರೂಪದಲ್ಲಿದೆಯೋ ಅಥವಾ ಇನ್ನಿತರ ಯಾವುದಾದ್ರೂ ಒಂದು ರೂಪದಲ್ಲಿ ಇದೆಯೋ ಅದನ್ನ ಅಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನೋಡ್ತಕ್ಕಂಥ ಸಂದರ್ಭದಲ್ಲಿ ಮಾತು ಕೂಡ ಆಡಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕೆಂತಂದ್ರೆ ಒಬ್ಬ ಮನುಷ್ಯನೇ ಮಾತಾಡೋದು, ಬಾಯಿರೋದು ಒಂದೇ, ಸ್ವರ ಬರೋದು ಒಂದೇ, ಅಥವಾ ಸ್ವರದಲ್ಲಿ ವ್ಯತ್ಯಾಸ ಆಗ್ತಾವ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ. ಯಾರು ಯಾವಾಗ ದೇಹದೊಳಗಿನ ಬಲವನ್ನ ಸಾಧಿಸ್ತಾರೆ, ಈ ಒಂದು ಕರ್ಮೇಂದ್ರಿಯಗಳ ಮೇಲೆ ಜ್ಞಾನೇಂದ್ರಿಯ ಮೇಲೆ ಹಿಡಿತ ಸಾಧಿಸ್ತಾರೆ, ಆ ಸಂದರ್ಭದಲ್ಲಿ ದೇಹದ ಬಳಕೆಯನ್ನು ಮಾಡಿಕೊಂಡು ಮಾತನಾಡ್ತಕ್ಕಂಥದ್ದಿರುತ್ತೆ. ಆ ಸಂದರ್ಭದಲ್ಲಿ ಯಾರು ನಿಯಂತ್ರಕರು ಇರ್ತಾರೆ, ಅವರು ಆ ಸ್ವಂತ ಜೀವಾತ್ಮವನ್ನು ಸುಮ್ಮನಿಸ್ಬೋದು, ಮಂತ್ರಗಳ ಮೂಲಕ ದೈವಶಕ್ತಿ ಮೂಲಕ ಕಟ್ತಕ್ಕಂಥದ್ದು, ಬಂಧನವನ್ನು ಮಾಡ್ತಕ್ಕಂಥದ್ದು. ಆಗ ಅನ್ಯ ದುಷ್ಟಶಕ್ತಿ ಇದ್ದಂಥ ಪಕ್ಷದಲ್ಲಿ ನೀನು ಮಾತಾಡಿ, ನೀನು ಏನು ವಿಷಯ ಅಂತಕ್ಕಂಥದ್ದು. ಈ ರೀತಿಯಾಗಾದಾಗ ಅವುಗಳು ಕೂಡ ಮಾತಾಡ್ತಾವೆ, ಹೇಳ್ತಾವೆ, ಆ ಮನುಷ್ಯನೇ ಮಾತಾಡೋದು. ಆದರೆ ಅಲ್ಲಿ ಬಂಧನವನ್ನು ಮಾಡ್ತಕ್ಕಂಥದ್ದು ಹಲವು ಇದ್ದಂಥ ಪಕ್ಷದಲ್ಲಿ ಇಷ್ಟಿಷ್ಟು ಜನ ಇದ್ದೀವಿ, ಹೀಗಿದ್ದೇವೆ, ಏನು ಅಂತ ಎಲ್ಲ ಕೂಡ ಹೇಳ್ತಕ್ಕಂಥದ್ದು ಇರುತ್ತೆ. ನಿಮಗೆ ಒಂದು ರೀತಿಯಾಗಿ ವಿಸ್ಮಯ ಅಂತ ಅನ್ನಿಸ್ಬೋದು. ವಿಸ್ಮಯ ಇದರಲ್ಲಿ ಯಾವುದು ಪ್ರಶ್ನೆ ಬರೋದಿಲ್ಲ. ಈಗ ಒಂದು ರೇಡಿಯೋ ಆಗಿರ್ಬೋದು, ಫೋನ್ ಆಗಿರ್ಬೋದು, ನೀವು ತಗೊಂಡ್ರೆ ಎಲ್ಲ ಕೂಡ ಒಂದು ತಂತಿ, ಆ ಮಷೀನರೀಸು ಇದೆಲ್ಲ ಏನಿರ್ತೈತೆ ಅಷ್ಟೇ ಇರೋದು. ಅದರಲ್ಲಿ ಯಾವ ಮನುಷ್ಯನೂ ಕೂತಿರೋದಿಲ್ಲ, ಏನು ಮಾತಾಡಲಿಕ್ಕೆ ಹೇಳೋದಿಲ್ಲ. ಆದರೂ ವಾಣಿ ಕೇಳುತ್ತೆ, ಮಾತುಗಳು ಕೇಳ್ತಾವೆ, ಚಿತ್ರಗಳು ಕೇಳ್ತಾವೆ, ಚಿತ್ರಗಳು ಕಾಣ್ತಾವೆ. ಇದೆಲ್ಲ ಒಂದು ಇನ್ಸ್ಟ್ರೂಮೆಂಟಲ್ಲಿ ಸಾಧ್ಯ ಇದೆ ಅಂದರೆ ಈ ದೇಹ, ಇದರಲ್ಲಿ ಒಂದು ಜಗತ್ತಿನ ಶಕ್ತಿ ಇದೆ. ಇದರಲ್ಲಿ ಎಲ್ಲ ಆತ್ಮಗಳು ಕೂಡ ಇರಲಿಕ್ಕೆ ಸಾಧ್ಯ ಇದೆ, ಇರುತ್ತೆ, ಹೌದು. ಜೊತೆಗೆ ಆತ್ಮಗಳು ಕೂಡ ಬೇರೆ ಬೇರೆ ರೀತಿಯಾಗಿ ಮಾತಾಡ್ತಕ್ಕ ಸಾಧ್ಯತೆ ಇದೆ. ಈಗ ಅವರಿಗೆ ಕಾಣಿಸುತ್ತಾ ಅಂದರೆ ಅವಶ್ಯವಾಗಿ ಕಾಣಿಸುತ್ತೆ. ಅಂಥ ಸಂದರ್ಭದಲ್ಲಿ ಮಾತನಾಡಿಸಿದಂಥ ಸಂದರ್ಭದಲ್ಲಿ ಮಾತುಗಳ ಮೂಲಕನೂ ಕೂಡ ಇದು ಯಾವ ರೀತಿಯಾದಂಥ ಆತ್ಮ, ಯಾವ ಕಾರಣಕ್ಕೆ ಬಂದಿದೆಯೇ, ಏನು ವಿಷಯ, ಹಿಂದಿನ ಜನ್ಮದ ಕಾಯಿಲೆಗಳ ನಿಮಿತ್ತ ಏನಾದ್ರು ಅದು ಆ ದೇಹದ ಜೊತೆ ಜೊತೆಗೆ ಬಂದಿತ್ತ, ಟ್ವಿನ್ಸ್ ಅಂತ ಹೇಳ್ತಾರೆ, ಟ್ವಿನ್ಸ್ ಫ್ಲೇಮ್ ಅಂತ ಹೇಳ್ತಾರೆ. ಅದು ಪ್ರೀತಿ ಪ್ರೇಮ ಈ ರೀತಿಯಾಗಿ ಬರೋದಿಲ್ಲ. ಕರ್ಮ ಲೆಕ್ಕಾಚಾರ ಇದ್ದಂಥ ಪಕ್ಷದಲ್ಲೂ ಬೇರೆ ಬೇರೆ ರೀತಿಯಲ್ಲೂ ಕೂಡ ಬಂದಿರ್ತವೆ. ಗುರು ಶಿಷ್ಯ ಬಂದಿರ್ತಾರೆ, ಅಮ್ಮ ಮಕ್ಕಳು ಬಂದಿರ್ತಾರೆ, ಅಪ್ಪ ಮಗ ಬಂದಿರ್ತಾರೆ, ಹಾಗೆಯೇ ಪ್ರೇಮಿಗಳು ಕೂಡ ಬಂದಿರ್ತಾರೆ. ಆ ರೀತಿಯಾಗಿ ಜೊತೆ ಜೊತೆಗೆ ಹುಡ್ತಾರೆ. ಕರ್ಮಗಳ ಲೆಕ್ಕಾಚಾರ ಇತ್ಯಾದಿ ಇದೆಲ್ಲ ಕೂಡ ಆಗಿರುತ್ತೆ. ಜನ್ಮ ಜನ್ಮದಿಂದ ಬಂದರೆ ಅದು ಕೂಡ ತಿಳಿತಾ ಹೋಗುತ್ತೆ. ಇದನ್ನೆಲ್ಲ ವಿದೇಶದಲ್ಲಿ ಆ ಒಂದು ಚಿಕಿತ್ಸೆಯನ್ನು ನೀಡ್ತಕ್ಕಂಥ ವಿಧಾನದಲ್ಲಿ ಹೆಚ್ಚಿನದಾಗಿ ಬಳಸಲಾಗುತ್ತೆ. ಭಾರತೀಯ ಸಂಸ್ಕೃತಿಯಲ್ಲೂ ಕೂಡ ಈಗ ಸಾಕಷ್ಟು ಜನ ಏನಾದರೂ ಅದ್ರ ಬಗ್ಗೆ ಜ್ಞಾನ ಶಕ್ತಿಯನ್ನು ಪಡೆದಿದ್ರೆ ಯೋಗ್ಯವಾಗಿ ಇದ್ದಂಥ ಪಕ್ಷದಲ್ಲಿ ಅಂಥ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದಾರೆ.
ಇದರಲ್ಲಿ ತಿಳುವಳಿಕೆಗೆ ಬರುತ್ತೆ. ಆ ಸಂದರ್ಭದಲ್ಲಿ ಯಾವೊಂದು ಸ್ವಂತ ಜೀವಾತ್ಮ ದೇಹದಲ್ಲಿ ಇರುತ್ತೆ, ಅದನ್ನ ಹಿಪ್ನೋಟೈಸ್ ಮಾಡ್ಕೊಂಡ್ರೆ, ಅದನ್ನ ನಿಯಂತ್ರಣಕ್ಕೆ ತಗೊಂಡ್ರೆ, ಯಾರ್ಯಾರು ಇದ್ದಾರೆ ನೋಡು ಅಂತ ಅಂದ್ರೆ ಅದನ್ನ ನೋಡ್ತಕ್ಕಂಥದ್ದು ಮಾಡುತ್ತೆ. ಯಾರು ಯಾವ ಕಾರ್ಯ ಮಾಡ್ತಾವ್ರೆ, ಯಾಕೆ ಬಂದಿದ್ದಾರೆ, ಏನು ಎಂತು ಅಂತ ನೋಡಿದ್ರೆ ಅವು ಆತ್ಮಗಳು ಹೇಳ್ದಿದ್ದಂಥ ಪಕ್ಷದಲ್ಲೂ, ಯಾಕೆಂದ್ರೆ ದೇಹದಲ್ಲಿ ಚಲನಾವಲನೆ ಎಲ್ಲ ಆಗಿರುತ್ತಲ್ಲ, ಆ ಕಾರಣದಿಂದ ತನ್ನನ್ನ ತಾನು ಪೂರ್ವದಲ್ಲಿ ಭೂತಕಾಲದಲ್ಲಿ ಏನ್ ನಡೆದಿತ್ತು ಆ ಭೂತಕಾಲದ ಎಲ್ಲಾ ರೀತಿಯಾದಂಥ ವಿಷಯಗಳನ್ನ ನೋಡ್ಲಿಕ್ಕೂ ಸ್ವಂತ ಜೀವಾತ್ಮಕ್ಕೂ ಸಾಧ್ಯ ಇದೆ. ಸ್ವಂತ ಜೀವಾತ್ಮದ ಕಾರ್ಯಾಚರಣೆ ಚಿಕ್ಕಂದ್ರಿಂದ ದೊಡ್ಡದರಾಗುವವರೆಗೂ ಕೂಡ ಯಾವ ರೀತಿಯಾಗಿ ಅದು ದೊಡ್ಡದಾಗಿರುತ್ತೆ, ಯಾವ ರೀತಿಯಾಗಿ ಬೆಳೀತು, ಏನ್ ಘಟನೆಗಳು ನಡೆದು, ಯಾವ ವಿಷಯ ಶುಭನೋ ಅಶುಭನೋ ಏನ್ ಘಟನೆ ನಡೆದು, ಅದೆಲ್ಲವೂ ಕೂಡ ಯಾವ ಅನ್ಯ ಆತ್ಮಗಳು ಬಂದಂತ ಪಕ್ಷದಲ್ಲಿ ಅದನ್ನೇನು ಸಹಜವಾಗಿ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಸ್ವಂತ ಜೀವಾತ್ಮ ಕೂಡ ಅಷ್ಟೇ, ಸ್ವಂತ ಜೀವಾತ್ಮದ ದೇಹದಲ್ಲಿ ಯಾವ್ಯಾವ ಪ್ರವೇಶವನ್ನು ಮಾಡಿರ್ತಾವೆ, ಏನ್ ಮಾತಾಡ್ತಾವೆ, ಏನ್ ಕಾರ್ಯ ಮಾಡ್ತಾವೆ, ಯಾರು ಕಳ್ಸಿದ್ದಾರೆ, ಯಾಕೆ ಬಂದಿದ್ದಾವೆ, ಅವುಗಳ ಉದ್ದೇಶ ಏನು, ಎಷ್ಟು ತೊಂದರೆ ಕೊಟ್ಟು ಯಾವ ರೀತಿಯಾಗಿ ರೋಗ ಹೊಂದಿದ್ದಾವೆ, ಯಾವ ರೀತಿ ಶಕ್ತಿ ಹೊಂದಿದ್ದಾವೆ, ಯಾವ ರೀತಿಯಾಗಿ ಆಡ್ತಾವೆ, ಯಾವ ರೀತಿಯಾಗಿ ನಿಯಂತ್ರಣ ಸಾಧಿಸ್ತಾವೆ, ಪ್ರತಿಯೊಂದನ್ನು ಕೂಡ ಅದು ಹೇಳಲಿಕ್ಕೆ ಸಾಧ್ಯ ಇರುತ್ತೆ ಜೀವಾತ್ಮ. ಆ ಕಾರಣಕ್ಕೆ ಏನ್ ಮಾಡ್ಬೇಕು, ಅನ್ಯ ದುಷ್ಟ ಆತ್ಮಗಳಿರ್ತಾವಲ್ಲ ಅವುಗಳನ್ನ ಬಂಧಿಸ್ತಕ್ಕಂಥದ್ದಾಗಬೇಕು. ಬಂಧಿಸಿ ಅವು ಮಾತನಾಡದೇ ಇರೋ ರೀತಿಯಾಗಿ, ಏನು ತೊಂದರೆ ಕೊಡದೇ ಇರೋ ರೀತಿಯಾಗಿ, ಯಾವುದೇ ರೀತಿ ಹಲ್ಚಲ್, ಯಾವುದೇ ಕಾರ್ಯಾಚರಣೆಯನ್ನು ಮಾಡಬಾರ್ದು. ಆ ರೀತಿಯಾಗಿ ಅವುಗಳನ್ನ ತಟಸ್ಥವಾಗಿಟ್ಟು ಸ್ವಂತ ಜೀವಾತ್ಮಕ್ಕೆ ಬಲ ಕೊಟ್ಟು, ಸ್ವಂತ ಜೀವಾತ್ಮಕ್ಕೆ ಬಲ ಕೊಟ್ಟು ಕೇಳೋದ್ರಿಂದ ಅದು ಹೇಳುತ್ತೆ, ಅದ್ರ ಕಣ್ಣಿಗೆ ಕಾಣಿಸುತ್ತೆ. ಟ್ರಾನ್ಸ್ ಅಂದ್ರೆ ಟ್ರಾನ್ಸ್ ಮಾಡಿದ್ರೆ, ಅಂದ್ರೆ ಟ್ರಾನ್ಸ್ಫರ್ ಮಾಡಿದ್ರೆ ಸೂಕ್ಷ್ಮ ಲೋಕವನ್ನು ನೀನು ನೋಡು, ಸೂಕ್ಷ್ಮವಾಗಿ ನೀನು ಗಮನಿಸು, ಸೂಕ್ಷ್ಮ ಲೋಕದ ಆಚರಣೆಗಳನ್ನ ಗಮನಿಸು, ಆತ್ಮಗಳನ್ನ ಗಮನಿಸು, ಅವುಗಳ ಕಾರ್ಯವೈಖರಿಯನ್ನ ಗಮನಿಸು, ಈ ಥರ ಎಲ್ಲ ಹೇಳ್ತಾ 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 ಬಂದ್ರೆ ಡೈರೆಕ್ಷನ್ ಕೊಟ್ಟಾಗ ಕೊಟ್ಟಾಗ ಕೇಳುತ್ತೆ. ಯಾಕೆಂದ್ರೆ ಫೋನು ಏನ್ ನೀವಲ್ಲ, ಫೋನು ನೀವಲ್ಲ, ರೇಡಿಯೋನು ನೀವಲ್ಲ. ನೀವು ಹೇಗೆ ಹೇಗೆ ಸೆಟ್ ಮಾಡ್ತೀರಾ ಯಾವುದೋ ಒಂದು ಸ್ಟೇಷನನ್ನು, ಅದರಂತೆ ನೀವು ಸೆಟ್ ಮಾಡ್ದಂತೆ ಏನಾಗುತ್ತೆ, ಆ ರೇಡಿಯೋದಲ್ಲಿ ಸ್ಟೇಷನ್ಗಳಿಂದ ಕಾರ್ಯಕ್ರಮಗಳು ಬರ್ತಾವೆ. ಫೋನಲ್ಲಿ ಏನಾಗುತ್ತೆ, ನೀವು ಯಾವ ಯೂಟ್ಯೂಬ್ನಲ್ಲಿ ಯಾವ ಚಾನಲ್ ಹಾಕೋತೀರಾ, ನೀವು ಆಪ್ರೇಟ್ ಮಾಡ್ತೀರಾ, ನೀವು ಆಪ್ರೇಟ್ ಮಾಡೋದ್ರಿಂದ, ನೀವು ಆಪ್ರೇಟ್ ಮಾಡೋ ಕಾರಣದಿಂದ ಫೋನಲ್ಲಿ ಬರುತ್ತೆ. ಹಾಗೆ ಒಬ್ಬ ಮನುಷ್ಯ, ಒಬ್ಬ ಯೋಗ್ಯ ಯಾರಿರ್ತಾರೆ ಅವರು ಕೇಳೋ ಕಾರಣದಿಂದ, ಆ ಜೀವಾತ್ಮಕ್ಕೆ ಡೈರೆಕ್ಷನ್ ಕೊಡೋ ಕಾರಣದಿಂದಾನು ಕೂಡ ಕೇಳ್ಕೊಂಡು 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 ಅದಕ್ಕೆ ಪ್ರಶ್ನೆಗಳನ್ನು ಕೊಡ್ತಾ ಹೋಗುತ್ತೆ. ಅಂತ ಸಂದರ್ಭದಲ್ಲಿ ಆತ್ಮಗಳು ಕಂಡು ಬರ್ತಾವೆ. ಆ ಒಂದು ಶಕ್ತಿ ಸಾಮರ್ಥ್ಯ ಆ ಜೀವಾತ್ಮಕ್ಕೂ ಕೂಡ ಇರಬೇಕು. ಜೊತೆಗೆ ಅಂತ ಒಂದು ದೈವ ಬಲ, ಯೋಗ ಬಲ ಇದ್ದಂಥ ಪಕ್ಷದಲ್ಲಿ ಸ್ಪಷ್ಟವಾಗಿ ನೋಡುತ್ತೆ. ಅಷ್ಟು ಮಾತ್ರ ಅಲ್ಲದೆ ಅನ್ಯ ಲೋಕಗಳನ್ನ, ಅನ್ಯ ಜಾಗಗಳನ್ನ, ಸುತ್ತಮುತ್ತ ಇರ್ತಕ್ಕಂಥದ್ದನ್ನ, ಎದುರಿಗೆ ಯಾರು ಇರ್ತಾರೆ ಅವರನ್ನು ನೋಡ್ತಕ್ಕಂಥದ್ದು, ಅವರೊಳಗಡೆ ಏನಿದೆ ಅದನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಎದುರಿಗೆ ಎಷ್ಟೇ ಜನ ಮನುಷ್ಯರಿದ್ರು ಕೂಡ ಅಲ್ಲೆಲ್ಲ ಏನ್ ನಡೀತಾ ಇದೆ, ಯಾರಿದೆ, ಯಾವ ರೀತಿ ಆತ್ಮಗಳಿದ್ದಾವೆ, ಅವು ಹಾರ್ತಾ ಇದ್ದಾವೆ, ಕೂರ್ತಾ ಇದ್ದಾವೆ, ನಿಲ್ತಾ ಇದ್ದಾವೆ, ಏನ್ ಮಾಡ್ತಾ ಇದ್ದಾವೆ, ಎಂತ ಮಾಡ್ತಾ ಇದ್ದಾವೆ, ಮನೆ ಸುತ್ತ ಏನಿದಾವೆ, ಲೋಕದಲ್ಲಿ ಅನ್ನೋದಕ್ಕಿಂತ ಸುತ್ತಮುತ್ತ ಏರಿಯಾದಲ್ಲಿ ಇದ್ದಾವೆ, ಎಷ್ಟೆಷ್ಟು ಎತ್ತರದವರೆಗೆ ಇದ್ದಾವೆ, ಎಷ್ಟೆಷ್ಟು ಒಂದು ಸಂಪರ್ಕದಲ್ಲಿ ಇದ್ದಾವೆ, ಏನ್ ಮಾಡ್ತಾವೆ, ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾವೆ, ಯಾವ ರೀತಿ ವೆಬ್ ಇದೆ, ವೆಬ್ ಅಂದ್ರೆ ಬಲೆಗಳು, ಸೂಕ್ಷ್ಮ ತರಂಗಗಳ ರೂಪದಲ್ಲಿ ವೆಬ್ ಇದೆ, ಅಲ್ಲೆಲ್ಲ ಹೇಗೆ ಸಂಚಾರ ಮಾಡ್ತೇವೆ, ಹೇಗೆ ಬರ್ತಾವೆ ಮಾಡ್ತಾ, ಇದೆಲ್ಲ ಅಂಶಗಳು ಕೂಡ ತಿಳಿಯುತ್ತೆ.
ಫಾಲ್ತು ಆತ್ಮ ಆಗಿರ್ಬೋದು, ಬೇರೆದ ಆಗಿರ್ಬೋದು. ಕಾರಣ ಇಲ್ಲ ಯಾಕೆ ಬಂದಿದೆಯಾ ಅಂದರೆ ನಾನು ಇಂಥ ಕಾರಣ ಇತ್ತು, ನನಗೆ ಹಿಂಗೆ ಇಷ್ಟ ಆಯಿತು, ಹಂಗಾಯ್ತು ಹಿಂಗಾಯ್ತು, ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ. ಇದೆಲ್ಲ ನೀವು ಆಡ್ಕೊಳ್ತಕ್ಕಂಥ ವಿಷಯ ಅಲ್ಲ. ಯಾವಾಗ ವೈಜ್ಞಾನಿಕವಾಗಿ ಇದರಲ್ಲಿ ತಿಳಿತಕ್ಕಂಥದ್ದು ಕಷ್ಟ ಇದೆ. ಆದರೆ ಆಧ್ಯಾತ್ಮಿಕವಾಗಿ ಪರಿಣಿತಿಯನ್ನು ಪಡೆದ್ರೆ, ಆಧ್ಯಾತ್ಮಿಕವಾಗಿ ತರಬೇತಿಯನ್ನು ನಿಮ್ಮಲ್ಲಿ ನೀವು ಪಡ್ಕೊಂಡ್ರೆ, ಆಧ್ಯಾತ್ಮಿಕವಾಗಿ ಶಿಕ್ಷಣವನ್ನು ನೀವು ಪಡ್ಕೊಂಡ್ರೆ, ಸೂಕ್ಷ್ಮ ಲೋಕಕ್ಕೆ ಸೂಕ್ಷ್ಮ ಎನರ್ಜಿಗಳಿಗೆ ಸಂಬಂಧಪಟ್ಟಂತೆ, ಈ ಒಂದು ಸೂಕ್ಷ್ಮ ಆತ್ಮಗಳಿಗೆ ಸಂಬಂಧಪಟ್ಟಂತೆ ನೀವು ಜ್ಞಾನ ಸಂಪಾದನೆಯನ್ನು ಮಾಡಿದಂಥ ಪಕ್ಷದಲ್ಲಿ ದೇಹದಲ್ಲಿ ಆಳ್ವಿಕೆ ಹೇಗಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಯಾಕೆಂದರೆ ನಿಮ್ಮ ಸ್ವಂತ ಜೀವಾತ್ಮವು ಕೂಡ ನಿಮ್ಮ ದೇಹದಲ್ಲಿದೆ, ನೀವು ನೋಡ್ಲಿಕ್ಕೂ ಆಗೋದಿಲ್ಲ, ನೀವು ಅದನ್ನು ಸ್ಪರ್ಶಿಸೋದಕ್ಕೂ ಆಗೋದಿಲ್ಲ. ದೇಹ ನಿಮ್ಮದೇ ದೇಹ, ನಿಮ್ಮದೇ ದೇಹ. ನೀವು ನಿಮ್ಮ ಆತ್ಮನ ಕೂಡ ನೋಡಿದೀಯಾ ಯಾವಾಗ್ಲಾರು ಅಂದರೆ ಇಲ್ಲ. ಪ್ರಶ್ನೆ ಉತ್ತರ ಬರುತ್ತಾನೆ ಅಂದರೆ ನಿಮ್ಮ ಆತ್ಮನ ನೀವು ನೋಡಿಲ್ಲ, ಅದರರ್ಥ ನಿಮ್ಮ ಆತ್ಮನೇ ನೀವು ನೋಡಿಲ್ಲ ಅಂದರೆ ದೇಹದೊಳಗಡೆ ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಅದರಿಂದಾಗಿ ಆಧ್ಯಾತ್ಮಿಕ ಶಿಕ್ಷಣ ಜ್ಞಾನವನ್ನು ಪಡೆದಂಥ ಪಕ್ಷದಲ್ಲಿ ಆತ್ಮಗಳು ಹೇಗಿರ್ತವೆ, ಹೇಗೆ ಕಾರ್ಯ ಮಾಡ್ತವೆ ಇತ್ಯಾದಿ ಎಲ್ಲ ಗೊತ್ತಾಗುತ್ತೆ. ಇದನ್ನೆಲ್ಲ ಪತ್ತೆ ಮಾಡ್ಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ದೂರ ಆಗಿ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಆಗ್ತವೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಇದನ್ನು ಬಳಸ್ಕೊಂಡು ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೇಕು. ಲೀಸು ರೆಂಟು ಸ್ವಂತದ್ದಾಗಿರ್ಬೋದು. ಆ ಮಳಿಗೆಗಳಲ್ಲಿ ನೀವು ಇದನ್ನು ಪೌಡರ್ನ ಬಳಸೋದ್ರಿಂದ ಆರ್ಥಿಕ ಅನುಕೂಲ ಲಭ್ಯ ಆಗುತ್ತೆ. ಹೆಣ್ಮಕ್ಳು ಗಂಡ್ಮಕ್ಳು ಏನು ಚಿಕ್ಕ ಪುಟ್ಟ ವ್ಯವಹಾರ ಮಾಡ್ತಾ ಇರಲಿ ಅಥವಾ ಯಾವುದೋ ಹಣದ ಸಂಪಾದನೆಗೆ ಯಾವುದೇ ಒಂದು ಕಾರ್ಯವನ್ನು ಮಾಡ್ತಾ ಇದ್ರು ಇದನ್ನು ಬಳಸ್ಕೋಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಸ್ನಾನ ಮಾಡಿದ ನಂತರ ಆಯಿಲನ್ನು ಬಳಸ್ತಕ್ಕಂಥದ್ದು. ಯಾರಿಗೆ ಆತ್ಮದ ದೇಹದಲ್ಲಿ ಆತ್ಮದ ಬಾಧೆಗಳಿರ್ತಾ ಅವರಿಗೆ ಗುಳ್ಳೆ ಬರ್ತಕ್ಕಂಥದ್ದು, ಉರಿ ಬರ್ತಕ್ಕಂಥದ್ದು, ಊತ ಬರ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳು ಕಂಡು ಬರುತ್ತೆ. ಈ ಆಯಿಲನ್ನು ಹಾಕಿದರೆ ಯಾವ ರೀತಿಯ ನೆಗೆಟಿವಿಟಿ, ಅವಕ್ಕೆ ರೋಗಗಳು ಕೂಡಿರುತ್ತೆ, ದುಷ್ಟಶಕ್ತಿ ಆಗಿರೋ ಕಾರಣದಿಂದ ಕೆಟ್ಟ ಕೆಟ್ಟ ಸೆಲ್ಗಳು ಇತ್ಯಾದಿ ಎಲ್ಲ ಇರುತ್ತೆ. ಇದನ್ನು ಹಾಕಿದಾಗ ಏನಾಗುತ್ತೆ, ಅವು ಬಾಧೆ ಆಗುತ್ತೆ, ನಿಮ್ಮ ದೇಹದಲ್ಲಿ ಕಂಡು ಬರುತ್ತೆ. ಆದರೂ ಅದು ನಿಮಗೆ ಬಾಧೆ ಕೊಡೋದಿಲ್ಲ, ಅವುಗಳಿಗೆ ಬಾಧೆ ಕೊಡ್ತಾ ಇರುತ್ತೆ. ಅದನ್ನೆಲ್ಲ ನಿಯಂತ್ರಣ ಮಾಡ್ತಕ್ಕಂಥದ್ದು ಕೂಡ ಆಗುತ್ತೆ. ಕೆಲ ಸಮಯ ಕೆಲ ದಿನ ಕಳೆದ್ರೆ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ. ಯಾವ ಎಷ್ಟೆಷ್ಟು ವರ್ಷದ ಆತ್ಮಗಳು ಅದರ ಆಧಾರದ ಮೇಲೆ ನಿರ್ಧಾರ ಆಗುತ್ತೆ, ಅದು ನಿವಾರಣೆ ಆಗ್ತಕ್ಕಂಥದ್ದು ನೀವು ಬಳಸಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.